ಇಲ್ಲ ಸರ್, ಈಗ 3 ಇಯರ್ಸ್ ಆಯ್ತು ಜನ ಹ್ಞೂ.
ತರ್ಡ್ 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 ನಮಸ್ಕಾರ ಸರ್. ನಿಮ್ಮ ಅಕ್ಕ ಅವರಿಗೆ ಮಗು ಆಗಿಲ್ಲ ಅಂತೇಳಿ ಕರ್ಕೊಂಬಂದಿದ್ರಿ ಅಲ್ವಾ?
ಹ್ಞೂ. ಹ್ಞೂ. ಹೌದು
ಎಷ್ಟು ವರ್ಷಗಳಿಂದ ಬಂದಿದ್ರು ಅವರು?
ಸರ್, ಒನ್ ಟೈಮ್ ಬಂದಿದ್ರು ಅಷ್ಟೇ ಇಲ್ಲಿ.
ಎಷ್ಟು ವರ್ಷಗಳ ಹಿಂದೆ?
ಈಗ 3 ಇಯರ್ಸ್ ಹಿಂದೆ ಬಂದಿದ್ರು ಸರ್.
3 ಇಯರ್ಸ್ ಹಿಂದೆ.
ಹ್ಞೂ.
ಮದುವೆಯಾಗಿ ಎಷ್ಟು ವರ್ಷ ಆಗಿತ್ತು ಅವಾಗ?
5 to 6 years ಆಯಿತು.
5 to 6 years ಆಗಿತ್ತು, ಮಕ್ಕಳು ಆಗಿರಲಿಲ್ಲ.
ಹ್ಞೂ. ಹೌದು ಸರ್.
ಹಾಗಾಗಿ ನಮ್ಮಲ್ಲಿ ಚಿಕಿತ್ಸೆ ಕೊಡಿಸಿದ್ರಿ ಅಲ್ವಾ?
ಹೌದು, ಹೌದು.
ಚಿಕಿತ್ಸೆ ಆದಮೇಲೆ ಮಗು ಆಯಿತು, ಹೌದಲ್ಲ?
ಹೌದು. ಹ್ಞೂ.
ನಿಜ ಹೇಳ್ತಿದ್ರಿ?
ನಿಜ ಸರ್, ನಿಜನೇ.
ಮಗು ಆರೋಗ್ಯವಾಗಿದೆ?
ಹೌದು. ಹ್ಞೂ.
ಹಾಂ. ಡಾಕ್ಟರ್ ಲಂಚ ಕೊಟ್ಟು ಈ ಥರನೇ ಹೇಳ್ತಾ ಇಲ್ಲಲ್ಲ? ಹೇಳಿಸ್ತಾ ಇಲ್ಲ?
ಏ, ಲಂಚ ಏನಿಲ್ಲ ಸರ್. ಬೇಕಾದ್ರೆ ನಾನು ಆಲ್ಮೋಸ್ಟ್ ಅಲ್ಲಿ ಎಲ್ಲ ದಾವಣಗೆರೆ ತಾಲೂಕಲ್ಲಿ ಎಲ್ಲರಿಗೂ ಗೊತ್ತಿದ್ದೀನಿ.
ಹಾಂ.
ಬಟ್ ಗೊತ್ತಾಗುತ್ತೆ, ನಾನು ವಿಡಿಯೋ ನೋಡಿದ್ರೆ ಯಾರಾದರೂ ಕಾಂಟ್ಯಾಕ್ಟ್ ಮಾಡ್ತಿರ್ತಾರೆ.
ಓಕೆ.
ಹ್ಞೂ.
ತಾಯಿ ಮಗು ಎಲ್ಲ ಆರೋಗ್ಯವಾಗಿದ್ದಾರೆ?
ಎಲ್ಲ ಚೆನ್ನಾಗಿದೆ ಸರ್.
ಓಕೆ. ಹಾಗಾಗಿ ನಿಮ್ಮದು ಹೇರ್ ಫಾಲ್ ವಿಷಯಕ್ಕೆ ನೀವು ತೋರ್ಸಕ್ಕೆ ಬಂದಿತ್ತು ಅಲ್ವಾ?
ಹೌದು ಸರ್. ಹ್ಞೂ.
ಅವರಂತೂ ಖುಷಿಯಾಗಿದ್ದಾರಲ್ಲ?
ಹೌದು ಸರ್.
ಹಾಂ. ಆಮೇಲೆ ಮಕ್ಕಳಿಲ್ಲಂಥವ್ರು ನಮ್ಮ ಆಯುರ್ವೇದ ಚಿಕಿತ್ಸೆಯಿಂದ ಅದನ್ನು ಆಗಿದೆ, ಆಗಿರೋಂಥ ಉದಾಹರಣೆ ನಿಮ್ಮಲ್ಲೇ ಇದೆ, ಹೌದಲ್ಲ?
ಬರ್ಬೋದು ಸರ್, ಏನು ಸಮಸ್ಯೆ ಇಲ್ಲ. ಹೌದು ಸರ್. ಹ್ಞೂ.
Okay, thank you very much sir.